Hello friends, welcome back to day 4 of 90 days intermittent fasting challenge. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ನಿನ್ನೆ ನಾನು ಎಕ್ಸಸೈಸ್ ಮಾಡಿರಲಿಲ್ಲ, ಸೊ ಹಾಗಾಗಿ ಇವತ್ತು ಸ್ಕಿಪ್ ಮಾಡೋದು ಬೇಡ, ಎಷ್ಟೇ ಬ್ಯುಸಿ ಇದ್ದರೂ ಟೈಮ್ ತೊಗೊಂಡು ಎಕ್ಸಸೈಸ್ ಮಾಡೋಣ ಅಂಥೇಳಿ ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನನಗೆ ಇವತ್ತು ಫ್ಯಾಟ್ ಕಟ್ಟರ್ ಡ್ರಿಂಕ್ ಕುಡಿಯೋಕ್ಕೆ ಆಗಲಿಲ್ಲ. ಕೆಲವೊಂದು ದಿವಸ ಹಾಗೆ ಮಿಸ್ ಆಗಿಬಿಡುತ್ತೆ. ಬೆಳಗ್ಗೆ ಮಕ್ಕಳು ಹೋಗೋ ಟೈಮು ಗಡಿಬಿಡಿ ಇರುತ್ತೆ, ಹಾಗಾಗಿ ನಾರ್ಮಲ್ ಉಗುರು ಬೆಚ್ಚಗೆ ನೀರು ಅಷ್ಟು ಕುಡ್ಕೊಂಡ್ಬಿಟ್ಟಿರ್ತೀನಿ. ಇನ್ನು 45 ಮಿನಿಟ್ಸ್ ವರ್ಕೌಟ್ ಅಂತೂ ಪ್ಲ್ಯಾನಲ್ಲಿದೆ. ಬಟ್ ಇವಾಗ ನಾನು 45 ಮಿನಿಟ್ಸ್ ಅಷ್ಟು ಮಾಡ್ತಾಯಿಲ್ಲ, ಏಕೆಂದರೆ ಇವಾಗ ಬಿಗಿನಿಂಗ್ ಆಗಿರೋದ್ರಿಂದ ನಂಗೆ ಅಷ್ಟು ಮಾಡೋಷ್ಟು ಸ್ಟೆಮಿನಾ ಎನರ್ಜಿ ಇಲ್ಲ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ಒಂದು 30 ಮಿನಿಟ್ಸ್ ಅಷ್ಟು ಮಾಡ್ತಾಯಿದ್ದೀನಿ. ಒಂದು ವಾರಕ್ಕೆ 5 ದಿವಸ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಒಂದು ದಿವಸ ಸ್ಕಿಪ್ ಆದರೂ 5 ಡೇಸ್ ಕಂಪಲ್ಸರಿಯಾಗಿ ಎಕ್ಸಸೈಸ್ ಮಾಡ್ತೀನಿ. ಆಮೇಲೆ upper body, lower body, belly fat ಈ ಥರ ಡಿವೈಡ್ ಮಾಡಿಕೊಂಡು ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ನ ಹಾಕ್ಕೊಂಡು ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೀನಿ. ಪ್ರತಿ ದಿವಸ ಸೇಮ್ ಎಕ್ಸಸೈಸ್ ಆ ಥರ ಏನು ಮಾಡಲ್ಲ, ನನಗೆ ಯಾವುದು ಕಂಫರ್ಟೇಬಲು ಆ ಥರ ಮಾಡ್ತೀನಿ. ತುಂಬ ಡಿಫಿಕಲ್ಟ್ ಇರೋಂಥ ಎಕ್ಸಸೈಸ್ ನಾನು ಮಾಡ್ತಾಯಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ಸ್ಟಾರ್ಟಿಂಗಲ್ಲೇ ಆ ರೀತಿ ಮಾಡೋಕ್ಕೆ ಶುರು ಮಾಡಿದ್ರೆ 2 ಡೇಸ್ ಆದಮೇಲೆ ಸ್ವಲ್ಪ ಬಾಡಿ ಪೇನ್ ಎಲ್ಲ ಬಂದುಬಿಡುತ್ತಲ್ಲ, ನೆಕ್ಸ್ಟ್ ನಮಗೆ ಮಾಡೋಕ್ಕಾಗಲ್ಲ. ಇಷ್ಟೇ ಮಾಡಿದರೂ ಕೂಡ ತುಂಬ ಗ್ಯಾಪ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಫುಲ್ ಬಾಡಿ ಪೇನ್ ಇತ್ತು ನನಗೆ. ಹಾಗಾಗಿ ಆದಷ್ಟು ಒಂದು 30 ಮಿನಿಟ್ಸ್ ಇವಾಗ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಡ್ಜಸ್ಟ್ ಆಗಿ ಪಿಕಪ್ ಆದಮೇಲೆ ಖಂಡಿತ 45 ಮಿನಿಟ್ಸ್ ಮಾಡ್ತೀನಿ. ಈವ್ನಿಂಗ್ ವಾಕ್ ಅಂತೂ ಹೋಗ್ತಾಯಿದ್ದೀನಿ. ಅದರ ವೀಡಿಯೋ ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡಿಲ್ಲ, ನೆಕ್ಸ್ಟ್ ಬರೋ ಕಮ್ಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಈವ್ನಿಂಗ್ ವಾಕ್ ಕೂಡ ಹೋಗ್ತಾಯಿದ್ದೀನಿ. ಇನ್ನು 30 ಮಿನಿಟ್ಸ್ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡಾದಮೇಲೆ ಬ್ರೇಕ್ಫಾಸ್ಟ್ ಮಾಡಬೇಕು. ಬೆಳಗ್ಗೆ ಹೇಗೆ ಟೈಮ್ ಹೋಗುತ್ತೆ ಅಂದರೆ ಗೊತ್ತೇ ಆಗೋದಿಲ್ಲ. ಬೆಳಗ್ಗೆ 5:30ಗೆ ಎದ್ದೇಳೋದು, ಎದ್ದರೂ ಕೂಡ 10 ಗಂಟೆ ಆದರೂ ಕೆಲಸನೇ ಮುಗಿಯಲ್ಲ. ಮಕ್ಕಳು ಹೋದ್ಮೇಲೆ ಸ್ವಲ್ಪ ಮನೆ ಕೆಲಸ ಅದೆಲ್ಲ ಮುಗಿಸ್ಕೊಂಡು ಎಕ್ಸಸೈಸು ಈ ಥರ ಡಯಟು ಇದೆಲ್ಲ ಮಾಡೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಆದರೂ ಮ್ಯಾನೇಜ್ ಮಾಡಲೇಬೇಕು, ಮಾಡ್ತಾಯಿದ್ದೀನಿ. ಅಂದರೆ ವಿಡಿಯೋ ಎಡಿಟಿಂಗು ಅದೆಲ್ಲನೂ ಇರುತ್ತೆ, ಅದನ್ನು ಹಾಗೆ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಇನ್ನು ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಇವತ್ತು ಓಟ್ಸ್ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನಿಂಗಲ್ಲಿತ್ತು. 2 ಡೇಸಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ ಓಟ್ಸ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂಥೇಳಿ. ಬಟ್ ಇದು ಸ್ವಲ್ಪ ವೆಜಿಟೇಬಲ್ಸ್ ಕಟ್ಟಿಂಗ್ಸ್ ಎಲ್ಲ ಟೈಮ್ ತೊಗೊಳುತ್ತಲ್ಲ, ಹಾಗಾಗಿ ಲೇಟ್ ಆಗಿಬಿಟ್ರೆ ಬೇರೆ ಏನೋ ಒಂದು ಅಡ್ಜಸ್ಟ್ ಮಾಡಿ ಮ್ಯಾನೇಜ್ ಮಾಡ್ತಾಯಿದ್ದೆ. ಇವತ್ತು ಫೈನಲಾಗಿ ಓಟ್ಸ್ ಮಾಡ್ಕೋತಾ ಇದ್ದೀನಿ. ಇದರ ರೆಸಿಪಿನ ತುಂಬ ವೀಡಿಯೋಸ್ಗಳಲ್ಲಿ ತೋರಿಸ್ತೀನಿ, ಹಾಗಾಗಿ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ರೋಲ್ಡ್ ಓಟ್ಸು. ನಾರ್ಮಲ್ ಓಟ್ಸ್ಗಿಂತ ರೋಲ್ಡ್ ಓಟ್ಸ್ ಜಾಸ್ತಿ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ, ಅದಕ್ಕೆ ಅದನ್ನೇ ಯೂಸ್ ಮಾಡೋದು. ಇನ್ನು ವೆಜಿಟೇಬಲ್ಸಲ್ಲಿ ಕ್ಯಾರೆಟು, ಬೀನ್ಸು, ಜಾಸ್ತಿ ಬಟಾಣಿ ಇತ್ತು, ಹಾಗಾಗಿ ಸ್ವಲ್ಪ ಫುಲ್ ಬಟಾಣಿ ಎಲ್ಲ ಹಾಕ್ಬಿಟ್ಟು ಫುಲ್ ವೆಜ್ ಹಾಕೆಲ್ಲ ಹಾಕಿಬಿಟ್ಟು ಮಾಡಿಬಿಡೋಣ ಅಂಥೇಳಿ ಇವತ್ತು ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡ್ತಾಯಿದ್ದೀನಿ. ಇಬ್ಬರಿಗಾಗುವಷ್ಟು ಚಿಕ್ಕ ಕಪ್ಪಲ್ಲಿ 2 ಕಪ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ನೀವು ಹಾಗೆ ಮಾಡಿಕೊಂಡ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇನ್ನೊಂದೇನೆಂದರೆ ರೋಲ್ಡ್ ಓಟ್ಸ್ಗೆ ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೇ ಚೆನ್ನಾಗಿ ಬರೋದು, ಇಲ್ಲಾಂದರೆ ಅದು ಇನ್ನೂ ಅಷ್ಟು ಬೆಂದಿರೋದಿಲ್ಲ ಓಟ್ಸು. ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಆಲ್ಮೋಸ್ಟ್ 80% ಅಷ್ಟು ನಾನು ವೆಜಿಟೇಬಲ್ ಹಾಕ್ಕೊಂಡಿದ್ದೀನಿ. ಇನ್ನು 20% ಅಷ್ಟೇ ಓಟ್ಸ್ ಅಂತ ಆ ರೀತಿ ತೊಗೊಂಡಿರೋದು. ಇನ್ನು ಬ್ರೇಕ್ಫಾಸ್ಟಿಗೆ ಇವತ್ತು ಓಟ್ಸ್ ಆಯಿತು. ಡಯಟ್ ಅಂತೂ ಚೆನ್ನಾಗಿ ಹೋಗ್ತಾ ಇದೆ. ಏನಕ್ಕೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಫಾಲೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋನಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಏನು ಎಫೆಕ್ಟ್ ಇದೆ ಅದರಿಂದ, ಎಷ್ಟು ಬೆನಿಫಿಟ್ಸ್ ಇದ್ದಾವೆ ಅನ್ನೋದನ್ನು ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಾರಿ, ಲಾಸ್ಟ್ ವೀಡಿಯೋಸ್ ತುಂಬ ಶಾರ್ಟ್ ಆಗಿತ್ತು. ಅದೇ ಅದ್ರ ಹಿಂದಿನ ದಿವಸ ನಾನು ಸ್ವಲ್ಪ ಪೂಜೆ ಎಲ್ಲ ಇತ್ತು, ಬ್ಯುಸಿ ಇದ್ದೆ. ಹಾಗಾಗಿ ಪ್ರಾಪರಾಗಿ ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಹಾಗಾಗಿ ಇನ್ನು ವೀಡಿಯೋ ಹಾಕೋದು ಸ್ಕಿಪ್ ಮಾಡೋದು ಬೇಡ, ಕಂಟಿನ್ಯೂಯಸ್ ಆಗಿ ಇರಲಿ ಅಂತ ಹೇಳಿ. ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟು. ವೆಯ್ಟ್ ಲಾಸ್ ಮಾಡುವಾಗ ಏನೋ ಒಂದು ಚಾಲೆಂಜ್ ತೊಗೊಂಡಾಗ ನಮಗೂ ಮೋಟಿವೇಶನ್ ಸಿಗುತ್ತೆ, ನೀವು ನೋಡ್ತಾ ಇರೋರಿಗೂ ಒಂದು ಮೋಟಿವೇಶನ್ ಆಗಿರುತ್ತೆ. ಹಾಗಾಗಿ ಎಷ್ಟೇ ಆದರೂ ಪರವಾಗಿಲ್ಲ, 3 ಮಿನಿಟ್ಸ್ 2 ಮಿನಿಟ್ಸ್ ಅಷ್ಟೇ ಆದರೂ ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ವೀಡಿಯೋ ಅಪ್ಲೋಡ್ ಮಾಡೋದು ಸ್ಕಿಪ್ ಮಾಡಲ್ಲ. ಇನ್ನು ಏನಾದರೂ ಎಮರ್ಜೆನ್ಸಿ ಆಗಿಲ್ಲ ಅಂದಾಗ ಮಾತ್ರ ಒನ್ ಡೇ ವೀಡಿಯೋ ಸ್ಕಿಪ್ ಆಗ್ಬೋದಷ್ಟೇ. ಇನ್ನು ವೇಟ್ ಅಪ್ಡೇಟ್ ಬಂದುಬಿಟ್ಟು 8ನೇ ದಿವಸ ನಾನು ತೋರಿಸ್ತೀನಿ ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂಥೇಳಿ. ನಾನು ತುಂಬ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೋತಾ ಇಲ್ಲ, ಯಾಕಂದರೆ ನಾನು ಒಂದು ವಾರಕ್ಕೆ 1 kg target ಇಟ್ಟಿದ್ದೀನಿ. ಒಂದೇ ವಾರಕ್ಕೆ 2-3 kg ನಾನು ಇಟ್ಕೊಂಡಿಲ್ಲ. ಯಾಕಂದರೆ ಸಡನ್ನಾಗಿ ಅಷ್ಟೆಲ್ಲ ಮಾಡಿಕೊಂಡ್ರೆ ಅದು ಬೌನ್ಸ್ ಬ್ಯಾಕಾಗಿ ಮತ್ತೆ ವೇಟ್ ಬಂದೇ ಬರುತ್ತೆ. ಯಾಕಂದರೆ ನಾನು ಇದನ್ನು ತುಂಬ ಸಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಹಾಗಾಗಿ slow and steady wins the race ಅಂತಾರಲ್ಲ, ಹಂಗೆ ಸ್ಲೋ ಆಗೇ ಹೋಗೋಣ, ಪರವಾಗಿಲ್ಲ. ಬಟ್ ಒಳ್ಳೆ result, end of the day result ಚೆನ್ನಾಗಿರಬೇಕು, ಮತ್ತು ಅದು ಲಾಂಗ್ ಟರ್ಮ್ಗೆ ನಾವು ಮಾಡೋ ಥರ ಇರಬೇಕು. ಇದು ಒಂದು, ಅದಕ್ಕೆ ನಾನು ಹೇಳ್ತಾ ಇರೋದು weight loss challenge ಅನ್ನೋಕ್ಕಿಂತನೂ ಒಂದು ಲೈಫ್ ಸ್ಟೈಲ್ ಚೇಂಜ್ ಮಾಡೋ ಒಂದು ಇದಕ್ಕೋಸ್ಕರ ನಾನು ಇದನ್ನು ಸ್ಟಾರ್ಟ್ ಮಾಡಿರೋದು. ಲೈಫ್ ಸ್ಟೈಲ್ ಏನಕ್ಕೆ ಅಂತಂದರೆ, ನಾವು ಸ್ಪೆಷಲಿ ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ ಎಲ್ಲರ್ಕಿಂತನೂ ಲಾಸ್ಟ್ ಊಟ ಮಾಡ್ತೀವಿ, ನೈಟ್ ಲೇಟಾಗಿ ಊಟ ಮಾಡ್ತೀವಿ. ಎಷ್ಟೇ ತಿನ್ಕೊಂಡ್ರೂ ಕೂಡ ನಮ್ಮದು ಊಟ ಎಲ್ಲರದು ಮುಗಿದಾದ್ಮೇಲೆ ಲಾಸ್ಟ್ ಊಟ ಮಾಡೋದ್ರಿಂದ ಅದು ಡೈಜೆಷನ್ ಬೇಗ ಆಗೋದಿಲ್ಲ. ಅದರಿಂದನೇ ಫ್ಯಾಟು ಜಾಸ್ತಿ ಆಗಿ ನಾವು ದಪ್ಪ ಆಗೋದು. ಈ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಏನಪ್ಪ ಅಂತಂದರೆ, ನಾವೊಂದು ಆ ಒಂದು ಮೋಟಿವೇಶನ್, ಆ ಮೈಂಡ್ಸೆಟ್ ಇಟ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಇರುತ್ತೆ, ಬೇಗ ಅಡುಗೆ ಮಾಡಿಕೊಂಡು ಬೇಗ ತಿನ್ಕೋಬೇಕು ಅನ್ನೋದು ಒಂದು ಸ್ವಲ್ಪ ಕಾನ್ಷಿಯಸ್ ಆಗಿರ್ತೀವಲ್ಲ, ಅದಕ್ಕಂತಲೇ ನಾನು ಇದೊಂದು ಲೈಫ್ ಸ್ಟೈಲ್ ಚೇಂಜ್ ಮಾಡೋಣ ಈ ವರ್ಷಕ್ಕೆ. 2026ರಲ್ಲಾದರೂ ನಾವು ಅರ್ಲಿ ಡಿನ್ನರ್, ಊಟನ ಬೇಗ ಮಾಡ್ಕೊಳ್ಳೋ ರೂಢಿ ಮಾಡಿಕೊಂಡ್ರೆ ಅದು ಸ್ವಲ್ಪ ರೂಢಿ ಆಗ್ತಾ ಹೋಗುತ್ತೆ. 90 ಡೇಸ್ ಏನು ಕಡಿಮೆ ಅಲ್ಲ ಫ್ರೆಂಡ್ಸ್, 90 ಡೇಸ್ ತುಂಬ ಲಾಂಗ್ ಅಂತಲೇ ಹೇಳ್ಬೋದು. ಅದನ್ನು ಸ್ವಲ್ಪ ರೂಢಿ ಮಾಡ್ತಾ ಮಾಡ್ತಾ ಅದು ನಮ್ಗೆ ಅಡ್ಜಸ್ಟ್ ಆಗಿ ನಾವು ಅದನ್ನೇ ರುಟೀನಾಗಿ ಮಾಡ್ಕೋತೀವಿ. ಹಾಗಾಗಿನೇ ಈ ಒಂದು ಚಾಲೆಂಜ್ನ ನಾನು ತೊಗೊಂಡಿರೋದು. ಸ್ಪೆಷಲಿ ನನಗೆ ನಾನು ತೊಗೊಂಡಿದ್ದು ಏನಕ್ಕೆ ಅಂತಂದರೆ ನೈಟ್ ಬೇಗ ಊಟ ಮುಗಿಸ್ಬೇಕು ಅನ್ನೋ ಒಂದು ಟಾರ್ಗೆಟಿಂದ ಇದನ್ನು ನಾನು ಸ್ಟಾರ್ಟ್ ಮಾಡಿರೋದು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸು, ಯಾಕೋ ಸ್ವಲ್ಪ ಹಸಿವು ಅನ್ನಿಸ್ತಾ ಇತ್ತು. ಇಲ್ಲಿ ಒಂದಷ್ಟು ಪಪ್ಪಾಯ ಇತ್ತು, ಪಪ್ಪಾಯನ ತೊಗೊಂಡಿದ್ದೀನಿ. ಅದ್ರ ಮೇಲೆ ಮಿಕ್ಸ್ಡ್ ಸೀಡ್ಸ್ನ ಆದಷ್ಟು ಸೇರಿಸ್ಕೊಳ್ಳಿ ನಿಮ್ಮ ಡಯಟಲ್ಲಿ. ಹೇರು ಸ್ಕಿನ್ಗೆ ತುಂಬ ಒಳ್ಳೆಯದು, ನಿಮಗೆ ಎನರ್ಜೆಟಿಕ್ ಆಗಿರುತ್ತೆ. ಇನ್ನು ಗ್ರೀನ್ ಟೀ ಕುಡಿತಾ ಇದ್ದರೆ ಗ್ರೀನ್ ಟೀ, ಏನೋ ಒಂದು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ ನಿಮ್ಗೆ ಹಸಿವು ಆದರೆ ಹೆಲ್ದಿಯಾಗಿ ಏನಾದರೂ ತಿನ್ಕೊಳ್ಳಿ. ಎಕ್ಸಸೈಸ್ ಅಂತೂ ಮಾಡ್ತಾಯಿದ್ದೀನಿ, ಬಟ್ ತುಂಬ ಟಯರ್ಡ್ ಫೀಲ್ ಆಯಿತು. ಯಾಕಂದರೆ ತುಂಬ ದಿವಸ ಗ್ಯಾಪ್ ಆದಮೇಲೆ ಮತ್ತೆ ವರ್ಕೌಟ್ ಸ್ಟಾರ್ಟ್ ಮಾಡ್ಕೊಂಡಿರೋದು. ಮಾಡೋಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಕಷ್ಟ ಆಗ್ತಾಯಿದೆ, ಬಟ್ ಬಿಡೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಟೈಮಿಂಗ್ಸ್ ಜಾಸ್ತಿ ಮಾಡ್ತಾ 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 ಹೋಗಬೇಕು. ನೀವು ಅಷ್ಟೇ ಸ್ಟಾರ್ಟಿಂಗಲ್ಲೇ 45 ಮಿನಿಟ್ಸ್ ಮಾಡಬೇಕಂತ ಏನಿಲ್ಲ. ಫಸ್ಟ್ ಡೇ ನೀವು 10 ಮಿನಿಟ್ಸ್ ಮಾಡಿ, 15 ಮಿನಿಟ್ಸ್, ಹೀಗೆ 5 5 ಮಿನಿಟ್ಸ್ ಇನ್ಕ್ರೀಸ್ ಮಾಡ್ತಾ ನೀವು 45 ಮಿನಿಟ್ಸ್ ಮಾಡಿದ್ರೂ ನಿಮಗೆ ಆ ಒಂದು ಸ್ಟ್ಯಾಮಿನಾ ಉಳಿಯೋ ಥರ ವರ್ಕೌಟ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಆಗ ನೀವು ಪ್ರತಿ ದಿವಸ ಮಾಡ್ಬೋದು. ಇಲ್ಲಾಂದರೆ ಒಂದು ದಿವಸನೇ ನೀವು 45 ಮಿನಿಟ್ಸ್ ವರ್ಕೌಟ್ ಮಾಡಿದ್ರೆ ನೆಕ್ಸ್ಟ್ ಡೇ ನೀವು ಮಾಡೋದೇ ಇಲ್ಲ. ನೀವಂತಲ್ಲ, ಯಾರೂ ಮಾಡೋಕ್ಕಾಗೋದಿಲ್ಲ ಅದನ್ನು. ಹಾಗೆ ಅಲ್ವಾ ಮನುಷ್ಯಗೆ, ಒಂದೇ ದಿವಸ ನಾವು ಜಾಸ್ತಿ ತಿನ್ಬಿಡಿ ಅಂತಂದರೆ ಎಲ್ಲ ತಿನ್ನೋಕ್ಕಾಗತ್ತಾ? ಇಲ್ಲ ಅಲ್ಲ. ಅದೇ ರೀತಿ ಸ್ವಲ್ಪ ನಿಧಾನವಾಗಿ ಪ್ರಾರಂಭ ಮಾಡೋಣ. ಈ ಥರ ಇತ್ತು. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನಿವತ್ತು ಚಪಾತಿ ಮಾಡಿದ್ದೆ. ಒಂದು 3 ಡೇಸ್ ಚಪಾತಿನೇ ಮಾಡ್ತಿರ್ತೀನಿ, ಒಂದು 2 ದಿವಸ ರೊಟ್ಟಿ ಈ ಥರ ಮಾಡ್ತಾಯಿರ್ತೀನಿ. ಇವತ್ತು ಚಪಾತಿ ಮಾಡ್ಕೊಂಡಿದ್ದೀನಿ, 2 ಚಪಾತಿ. ಇನ್ನು ಅವರೆಕಾಳು ಸೀಸನ್ ಇರೋದ್ರಿಂದ ಸಬ್ಬಕ್ಕಿ ಸೊಪ್ಪು ಹಾಕಿ ನಾನಿಲ್ಲಿ ಅವರೆಕಾಳು ಪಲ್ಯ, ಸಲಾಡು, ಆ್ಯಸ್ ಯೂಸ್ವಲ್ ಶೇಂಗಾ ಚಟ್ನಿ, ಒಂದು ಸ್ವಲ್ಪ ಹೀರೆಕಾಯಿ ಪಲ್ಯ, ಇಷ್ಟನ್ನು ಮಧ್ಯಾಹ್ನ ಊಟಕ್ಕೆ ತೊಗೊಂಡೆ. ಪ್ರತಿಯೊಂದು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಳಕ್ಕಾಗಲ್ಲ, ಊಟ ಮಾಡೋದು ತಿನ್ನೋದು, ಯಾಕಂದರೆ ಎಲ್ಲರೂ ಕೂತು ಊಟ ಮಾಡ್ತಾಯಿರ್ತೀವಿ, ಸ್ವಲ್ಪ ಅದಾಗಲ್ಲ. ಆದಾಗ ಖಂಡಿತ ನಾನು ಶೇರ್ ಮಾಡ್ಕೋತೀನಿ. ಇನ್ನು ನೈಟ್ ಡಿನ್ನರ್ಗೆ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಇನ್ಸ್ಟಂಟಾಗಿ ಬೇಗ ಮಾಡ್ಕೋಬೋದು, ಹೈ ಪ್ರೋಟೀನ್ ಚಾಟ್ ಅಂತ ಹೇಳ್ಬೋದು. ಬಟಾಣಿ ನೆನೆ ಹಾಕಿದ್ದೆ ಬೆಳಗ್ಗೆನೆ, ನೀವು ನೈಟ್ ಬೇಕಾದರೆ ನೆನೆ ಹಾಕ್ಕೊಂಡು ಬಟಾಣಿನ ಸ್ವಲ್ಪ ತುಂಬ ಸಾಫ್ಟಾಗಿ ಬೇಯಿಸ್ಕೊಳ್ಳಿ ಕುಕ್ಕರಲ್ಲಿ. ಈ ಥರ ಫುಲ್ ಸಾಫ್ಟ್ ಆಗಬೇಕು. ಏನಾದರೂ ಈವ್ನಿಂಗ್ ತಿನ್ನಬೇಕು ಚಾಟ್ಸ್ ಥರ ಅಂತ ಅನಿಸ್ತಾ ಇದ್ದರೆ ಇದು ಹೈ ಪ್ರೋಟೀನ್ ಆಗಿರೋಂಥ ಒಂದು ಡಿನ್ನರ್ ಅಂತ ಹೇಳ್ಬೋದು. ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ, ಖಂಡಿತ ಟ್ರೈ ಮಾಡಿ. ಇದಕ್ಕೇನಿಲ್ಲ, ನಾನಿಲ್ಲಿ ಪುದೀನ ಸೊಪ್ಪನ್ನ ತೊಗೋತಿದ್ದೀನಿ. ಜಾಸ್ತಿ ಪುದೀನ ಸೊಪ್ಪು ತೊಗೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಈ ಥರ ನೀವೆಲ್ಲನೂ ಸೇರಿಸ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಗಟ್ಟಿ ಇದೆ, ನಾನು ಬಟಾಣಿ ಕುದಿಸಿರೋದು, ಅದು ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೇಕು. ಇದನ್ನು ನೀಟಾಗಿ ಮಿಕ್ಸಿಯಲ್ಲಿ ಮಾಡಿಕೊಂಡು ಪೇಸ್ಟ್ ಥರ ಆಗಬೇಕು, ಫೈನ್ ಪೇಸ್ಟು. ಏನೂ ಇಲ್ಲ, ಜೀರೋ ಆಯಿಲು, ಏನೂ ಮಾಡಬೇಕಾಗಿಲ್ಲ, ಆಯಿಲಲ್ಲಿ ಒಗ್ಗರಣೆ ಏನೂ ಇಲ್ಲ. ಇದು ಪೇಸ್ಟ್ನ ಇದಕ್ಕೆ ಸೇರಿಸ್ಬಿಡಿ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಕೊಡಿ. ಇದು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನಿಸಿದ್ರೆ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳಿ, ತಿನ್ನೋಕೆ ಚೆನ್ನಾಗಿರುತ್ತೆ. ಇಲ್ಲ ನೀವು ಕುಕ್ಕರ್ ಮಾಡುವಾಗಲೇ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಡಿ. ನನ್ನ ಸ್ವಲ್ಪ ನೀರು ಕಡಿಮೆ ಆಯಿತು. ಇವಾಗ ಅದನ್ನು ನೋಡಿ ಈ ಥರ ಮಾಡಿಕೊಂಡು, ಏನೂ ಇಲ್ಲ, ಇದರಲ್ಲಿ ಆಯಿಲೇ ಯೂಸ್ ಮಾಡಿಲ್ಲ ನಾನು ಡಿನ್ನರ್ಗೆ. ಎಲ್ಲರಿಗೂ ಇದನ್ನೇ ಮಾಡಿದ್ದೆ. ನಾವು ಮಾಡ್ತಾಯಿರ್ತೀನಿ ವಾರದಲ್ಲಿ ಒಂದು ಸಲ ಈ ರೀತಿ ಮಾಡ್ತಾಯಿರ್ತೀನಿ. ಪ್ರತಿ ದಿವಸ ರೊಟ್ಟಿ ಚಪಾತಿ ಇದು ಬೇಜಾರಾದಾಗ ಈ ರೀತಿ ಮಾಡ್ಕೋತೀವಿ. ಹೈ ಪ್ರೋಟೀನಾಗೂ ಇರುತ್ತೆ ಮತ್ತು ಫಿಲ್ಲಿಂಗ್ ಆಗಿರುತ್ತೆ. ಬಟಾಣಿಯಲ್ಲೂ ಕೂಡ ಪ್ರೋಟೀನ್ ಜಾಸ್ತಿ ಸಿಗುತ್ತಲ್ಲ ವೆಜಿಟೇರಿಯನ್ಗೆ, ಬಿಡೋದೇನಕ್ಕೆ ಅಲ್ವಾ? ಏನೋ ಒಂದು ಆಪ್ಷನ್ ಇಟ್ಕೊಂಡು ಮಾಡ್ಕೊಳ್ಳೋದು. ನೋಡಿ ಈ ಥರ ಹೊರಗಡೆ ಹೋಗಿ ಚಾಟ್ ತಿನ್ನೋಕ್ಕಿಂತ ಈ ರೀತಿ ಮನೇಲಿ ಹೆಲ್ದಿಯಾಗಿ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಬೇದಾದಮೇಲೆ ಇದನ್ನು ಏನು ಹಿಂಗೆ ತಿನ್ನೋದು ಅಂದರೆ ಫುಲ್ ಹಾಕೊಂಬಿಡಿ. ಇದಕ್ಕೆ ಉಪ್ಪು ಎಲ್ಲ ನೋಡಿಕೊಂಡು ನಿಮ್ಮ ಖಾರ ಎಷ್ಟು ಬೇಕು, ಪುದೀನ ಫ್ಲೇವರ್ ಇರಬೇಕು ಇದಕ್ಕೆ, ಪುದೀನ ಮೇನು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದ್ರ ಮೇಲೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ರೆ ಮುಗೀತು. ನೀವು ಹಾಗೆ ನಿಮ್ಮ ಮನೆಯವ್ರಿಗೆ ಕೊಡ್ತೀರಾ ಅಂತಂದರೆ ಮಿಕ್ಚರ್ ಹಾಕ್ಬೋದು, ಅಥವಾ ಏನರೆ ಪಾಪಡ್ ಕ್ರಷ್ ಮಾಡಿ ಪಾಪಡ್ ಹಾಕಿದ್ರೆ ಅದು ಕೂಡ ಟೇಸ್ಟಾಗಿರುತ್ತೆ. ನಾನು ಮನೆಯವ್ರಿಗೆಲ್ಲ ಪಾನಿಪುರಿ ಇರುತ್ತಲ್ಲ, ಪುರಿದನ್ನು ನಾನು ಅದಕ್ಕೆ ಕ್ರಷ್ ಮಾಡಿ ಅದನ್ನು ಹಾಕ್ಕೊಟ್ಟಿದ್ದು. ಬಟ್ ನನಗೆ ಮಾತ್ರ ನಾನು ಹಿಂಗೆ ತೊಗೊಂಡಿದ್ದೀನಿ. ನೈಟ್ ಡಿನ್ನರ್ ಇದಾಗಿತ್ತು. ಇವತ್ತಿನ ರೂಟೀನ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನಾದರೂ ನಿಮಗೆ ಚೇಂಜಸ್ ಆಗಬೇಕಾ, ಏನಾದರೂ ಅಪ್ಡೇಟ್ ಬೇಕಾ, ಪ್ರತಿಯೊಂದು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಒಂದು ವೇಟ್ ಎಷ್ಟಾಗಿದೆ, ನೀವು ವೆಯ್ಟ್ ಲಾಸ್ ಮಾಡ್ತಾಯಿದ್ದರೆ, ಚಾಲೆಂಜ್ ತೊಗೊಂಡಿದ್ರೆ ನಿಮ್ಮ ವೇಟ್ ಕೂಡ ನನ್ನ ಜೊತೆ ಅಪ್ಡೇಟ್ ಮಾಡಿ. ಪ್ರತಿ ವೀಡಿಯೋಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.